40 ಲಕ್ಷ ಹಣ ದುರುಪಯೋಗ, ತಪ್ಪಿತಸ್ಥರ ವಿರುದ್ಧ ಕ್ರಮ. ಚಳ್ಳಕೆರೆ ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು 40 ಲಕ್ಷಕ್ಕೂ ಅಧಿಕ ಹಣ ದುರುಪಯೋಗವಾಗಿದೆ ಎಂದು ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಇಂದು ತಾಲೂಕು ಪಂಚಾಯಿತಿ ಇಒ ಶಶಿಧರ್ ಭೇಟಿ ನೀಡಿ ಪರಿಶೀಲಿಸಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿ ಪಿಡಿಒ ವೇದವ್ಯಾಸುಲು ವಿರುದ್ಧ ಸಾರ್ವಜನಿಕರು ದೂರು ನೀಡಿದ್ದಾರೆ. ಸಹಾಯಕ ಲೆಕ್ಕಾಧಿಕಾರಿಗಳು ಮತ್ತು ನಿರ್ದೇಶಕರ ನೇತೃತ್ವದಲ್ಲಿ ತನಿಖಾ ತಂಡ ರಚಿಸಿದೆ. ತನಿಖೆ ನಡೆಸಿ ಯಾರ್ಯಾರು ದುರುಪಯೋಗದಲ್ಲಿ ಭಾಗಿಯಾಗಿದ್ದಾರೆ ಅವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದಿದ್ದಾರೆ.
ಇನ್ನು ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತೆ PDO ಅವರು ಜನಗಳಿಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ ಮತ್ತು ಅಲ್ಲಿ ವಿವಿಧ ಯೋಜನೆಗಳಲ್ಲಿ ಏನು ಅವ್ಯವಹಾರ ನಡೆದಿದೆ ಮತ್ತು ಸಾರ್ವಜನಿಕರಿಗೆ ಈ ಸ್ವತ್ತು ನೀಡೋದಕ್ಕೆ ಹಣದ ಆಮಿಷ ಒಡ್ತಾ ಇದ್ದಾರೆ ಅಂತೇಳಿ ಏನು ದೂರುಗಳು ಬಂದಿದೆ. ಇದು ಕೆಲವೊಂದು ಸ್ಥಳೀಯ ಡಿಜಿಟಲ್ ಮೀಡಿಯಾದಲ್ಲೂ ಕೂಡ ಪ್ರಸಾರ ಆಗಿರುತ್ತೆ. ಇದನ್ನು ನಾನು ಗಮನಿಸಿದ್ದೀನಿ. ಅದಕ್ಕೆ ಈ ಸಂಬಂಧ ಪರಿಶೀಲನೆ ಮಾಡಲು ನಮ್ಮ ತಾಲೂಕು ಪಂಚಾಯಿತಿಯ ಸಹಾಯಕ ಲೆಕ್ಕಾಧಿಕಾರಿ ಮತ್ತು ಸಹಾಯಕ ನಿರ್ದೇಶಕರು ಪಂಚಾಯತ್ ರಾಜ್ ಇವರನ್ನು ತಂಡವನ್ನಾಗಿ ನೇಮಿಸಿದ್ದು, ಕೂಡಲೇ ಅವರು ಅದನ್ನು ಕೂಲಂಕುಷವಾಗಿ ಅದನ್ನೆಲ್ಲ ಪರಿಶೀಲಿಸಿ ಆ ಥರ ಏನಾದರೂ ಆರೋಪಗಳು ಸಾಬೀತಾದಲ್ಲಿ ಅದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರ ವಿರುದ್ಧ ಎಲ್ಲ ಖಂಡಿತವಾಗಿಯೂ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ತೀವಿ.
ಸರ್, ಅನೇಕ ಸಾರ್ವಜನಿಕರು PDO ಸಿಗಲ್ಲ, ನಮ್ಗೆ ಯಾವುದೇ ಕೆಲಸಗಳಾಗಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಗ್ರಾಮ ಈಗ ಚಳ್ಳಕೆರೆ ಬರಲಿಕ್ಕೆ ಸರ್, ಅಲ್ಲಿಂದ ಇಲ್ಲಿಗೆ ಬರೋದಾದರೆ ಅಲ್ಲಿ ಆ ಕಚೇರಿ ಯಾಕೆ ಇರಲ್ಲ?
ಆ ಥರ ಇಲ್ಲ. PDO ಆದವರು ಕೇಂದ್ರ ಸ್ಥಾನದಲ್ಲಿ ಇರಬೇಕು. ಪಂಚಾಯತಿನಲ್ಲಿ ಏನು ವರ್ಕಿಂಗ್ ಅವರ್ಸಲ್ಲಿ ಇರುತ್ತೆ ಅಲ್ಲೇ ಕೆಲಸ ಮಾಡಬೇಕಾಗುತ್ತೆ. ಆ ಥರ ಏನಾದರೂ ಮಾಡ್ತಾಯಿದ್ದಾರೆ PDO ತಾಲೂಕು ಕೇಂದ್ರಕ್ಕೆ ಸಾರ್ವಜನಿಕರನ್ನು ಕರೆಸ್ಕೊಂಡಿರೋದು ದೃಢಪಟ್ಟರೆ ಅದರ ವಿರುದ್ಧನೂ ಕೂಡ ಕ್ರಮ ಕೈಗೊಳ್ಳುತ್ತೆ.
ಈ ಗ್ರಾಮ ಪಂಚಾಯತ್ ಗ್ರಾಮಗಳಲ್ಲಿ ಸ್ವಚ್ಛತೆ ಇಲ್ಲ, ಮತ್ತು ಕ್ಲೀನ್ ಜಾಂಟಿಸ್ ಇಲ್ಲ, ಮತ್ತು ನೀರಿನ ಸೌಲಭ್ಯ ಇದ್ರೂ ಕೂಡ ಇಲ್ಲ ಇರೋ ಥರ
ಆಯ್ತು, ನೋಡಿದ್ದೀನಿ, ಅದನ್ನೆಲ್ಲ ಮೀಡಿಯಾದಲ್ಲಿ ನೋಡಿದ್ದೀನಿ, ಸಾರ್ವಜನಿಕರು ಹೇಳಿರೋದೆಲ್ಲ ನೋಡಿದ್ದೀನಿ. ಅದಕ್ಕಾಗೇ ಪರಿಶೀಲನೆ ಮಾಡೋದಕ್ಕೆ ತಂಡ ಹಾಕಿದ್ದೀನಿ. ದಾಖಲೆಗಳನ್ನು ಅವರು ಪರಿಶೀಲಿಸ್ತಾರೆ, ಜೊತೆಗೆ ಹಳ್ಳಿಗಳಿಗೂ ಕೂಡ ಭೇಟಿ ನೀಡಿ ವಾಸ್ತವ ಏನಿದೆ ಅಂತ ಚೆಕ್ ಮಾಡಿ ನನಗೆ ಡೀಟೇಲ್ ವರದಿ ಕೊಡ್ತಾರೆ.
ಸರ್, ಇಲ್ಲಿ ಚಳ್ಳಕೆರೆ ತಾಲೂಕು ಎಷ್ಟು ಪಂಚಾಯತ್ ಇದಾವೆ, ಎಷ್ಟು?